ಎಸ್, ನಮ್ಮ ಜೊತೆ ಈಗ ಕರ್ನಾಟಕ ರಾಜ್ಯದ ಟ್ರಾವೆಲ್ ಮಾಲೀಕರ ಸಂಘದ ಅಧ್ಯಕ್ಷ ರಾಧಾಕೃಷ್ಣ ಹೊಳ್ಳ ಇದ್ದಾರೆ. ಮಾತಾಡಿಸ್ತೀನಿ ಅವ್ರನ್ನ. ಯಾಕಂದರೆ ಅವ್ರು ಸಹ ಏನಾಗ ಆ ಟ್ರಾವೆಲ್ಸ್ ಅಂದರೆ ಈ ಸಮ್ಮರಲ್ಲಿ ಜಾಸ್ತಿ ಜನ ಟ್ರಿಪ್ ಹೋಗ್ತಾರೆ. ಈಗ ಅಲ್ಲಿ ಸಹ ಏನೋ ಕಿಲೋಮೀಟ್ರಿಗೆ ದರ ಏರಿಸಲು ಮುಂದಾಗಿದ್ದಾರೆ. ಎಷ್ಟು ದರ ಏರಿಕೆ ಆಗುತ್ತೆ ಅಂತ ಅವ್ರನ್ನೇ ಕೇಳ್ತೀನಿ. ಸರ್, ಈಗ ಡೀಸೆಲ್ ಬೆಲೆ ದರ ಏರಿಕೆ ಆಗಿದೆ, ವಾಹನ ಬಿಡಿ ಭಾಗಗಳು ದರ ಏರಿಕೆ ಮಾಡಿದ್ದಾರೆ, ಮತ್ತೊಂದು ಕಡೆ ಟ್ಯಾಕ್ಸ್ ವಿಚಾರ, ಲೈಫ್ ಟೈಮ್ ಟ್ಯಾಕ್ಸ್ ವಿಚಾರ ಅಲ್ಲಿ ಸಹ ದರ ಏರಿಕೆ ಆಗಿದೆ. ಈಗ ಸರ್, ಎಷ್ಟು ನೀವು ದರ ಏರಿಕೆ ಮಾಡಲು ಮುಂದಾಗ್ತಿದ್ದೀರಾ ಅಂತ?
ನೋಡಿ, ಎಲ್ಲ ಇದರಲ್ಲಿ ಕೂಡ ಟೋಲ್ ಪ್ಲಾಜಾಗಳಲ್ಲಿ ದರ ಏರಿಕೆ ಆಗಿದೆ, ಫ್ಯೂಲಲ್ಲಿ ದರ ಏರಿಕೆ ಆಗಿದೆ, ಹೊಸ ವಾಹನಗಳು ತಗೊಳ್ಳೋರಿಗೆ ದರ ಏರಿಕೆ ಆಗಿದೆ, ಟ್ಯಾಕ್ಸಲ್ಲಿ ದರ ಏರಿಕೆ ಆಗಿದೆ. ಹಲವಾರು ವಿಧದಿಂದ ಇವಾಗ ಒಂದು ಕಾಸ್ಟ್ಲಿ ಆಗಿದ್ರಿಂದ ಆಗ್ಬಿಟ್ಟು ಹೊರಗಡೆ ಹೋದ್ರಲ್ಲಿ ನಮಗೆ ಹೋಟ್ಲ್ಗಳಲ್ಲಿ ಕೂಡ ದರ ಜಾಸ್ತಿ ಆಗಿದೆ. ಇದರಿಂದ ಆಗ್ಬಿಟ್ಟು ಆಟೋಮೆಟಿಕ್ಲಿ ನಾವು ಕೂಡ ಒಂದು 1.5 ರೂಪಾಯಿಂದ 2 ರೂಪಾಯಿ ಜಾಸ್ತಿ ಮಾಡಲೇಬೇಕಾಗತ್ತೆ.
ಸರ್, ಹಾಗಾದರೆ ಕಿಲೋಮೀಟ್ರಿಗೆ
ಕಿಲೋಮೀಟ್ರಿಗೆ 1.5 ರೂಪಾಯಿಂದ 2 ರೂಪಾಯಿ ಜಾಸ್ತಿ ಮಾಡಲೇಬೇಕಾಗತ್ತೆ. ಪ್ರವಾಸಿಗಳಿಗೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ. ಯಾಕಂದರೆ ಟೋಲ್ ಪ್ಲಾಜಾ ಇಲ್ಲಿಂದ ಮೈಸೂರು ಹೋಗ್ಬಿಟ್ಟು ಬಂದರೆ ಸಾಧಾರಣ ಒಂದು ಅಪ್ ಆ್ಯಂಡ್ ಡೌನ್ ಒಂದು 200 ರೂಪಾಯಿ, ಈಗ ಇರುವಂಥ ಟೋಲಿಂದಲೂ 200 ರೂಪಾಯಿ ಜಾಸ್ತಿ ಆಗುತ್ತೆ. ಬೇರೆ ಎಲ್ಲ ರಸ್ತೆಗಳಲ್ಲಿ ಕೂಡ ಟೋಲ್ ಪ್ಲಾಜಲ್ಲಿ ಕೂಡ ಜಾಸ್ತಿ ಆಗುತ್ತೆ. ನಾವು ಕೂಡ ಒಂದು ಸ್ವಲ್ಪ ದರ ನಾವು ಏರಿಕೆ ಮಾಡಬೇಕಾಗಿ ಬರುತ್ತೆ.
ಸರ್, ಯಾಕಂದರೆ ಸಮ್ಮರಿಗೆ ಸಾಕಷ್ಟು ಜನ ಟ್ರಿಪ್ ಹೋಗೋದು ಎಲ್ಲ ಮಾಡ್ತಾರೆ, ಅವ್ರಿಗೆ ಸ್ವಲ್ಪ ಎಫೆಕ್ಟ್ ಬೀಳುತ್ತೆ.
ಹೌದು ಹೌದು, ಎಲ್ಲ ಪ್ರವಾಸಿಗಳಿಗೂ ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಇದು ಒಂದು ಜರ್ನಿಯಲ್ಲಿ ಒಂದು 500 ರೂಪಾಯಿ 1000 ರೂಪಾಯಿ ಹೆಚ್ಚುಕಡಿಮೆ ಬಂದೇ ಬರುತ್ತೆ ಈ ನಡುವೆ. ಯಾಕಂದರೆ ಫ್ಯೂಲ್ price hike ಆಗಿದ್ದು ಸಡನ್ನಾಗಿ ಆಗಿಬಿಟ್ಟಿದೆ. ಇದಲ್ಲದೆ ಬೇರೆ ಟೋಲ್ ಪ್ಲಾಜಾದ ಹೈಕ್ ಆಗಿದ್ದು ಡೈರೆಕ್ಟ್ ಎಫೆಕ್ಟು, ಬೇರೆ ಎಲ್ಲ ಕೂಡ ಟ್ಯಾಕ್ಸ್ ಜಾಸ್ತಿ ಆಗಿರೋದು ಅದು ಡೈರೆಕ್ಟ್ ಎಫೆಕ್ಟು. ಹೊಸ ವಾಹನಗಳು ತಗೊಳ್ಳೋದಾದ್ರೆ 4% ದರ ಜಾಸ್ತಿ ಆಗಿದೆ, ಅದು ಡೈರೆಕ್ಟ್ ಎಫೆಕ್ಟು. ಇನ್ನೂ 8ನೇ ತಾರೀಕಿನ ಮೇಲೆ ಇನ್ನೂ ಬೇರೆ ಎಲ್ಲ ಸ್ವಲ್ಪ ಏರಿಕೆಗಳು ಬದಲಾವಣೆಗಳು ಆಗಲಿಕ್ಕಿದೆ. ಆವಾಗ ನಾವು ಸ್ಪಷ್ಟವಾಗಿ ಹೇಳ್ಬೋದು ಎಷ್ಟು ಪರ್ಸೆಂಟೇಜ್ ಏರಿಕೆ ಆಗುತ್ತೆ ಅಂತ.
ಸರ್ ಈಗ ಎಷ್ಟು ಕಿಲೋಮೀಟ್ರಿಗೆ ಎಷ್ಟಿದೆ ಸರ್ ಅಂತ?
ಅಲ್ಲ, ನಮ್ಮದು ಸಾಧಾರಣವಾಗಿ ಹಲವಾರು ವೆಹಿಕಲ್ ಇದೆ. ಸ್ಯಾಡನ್ ವೆಹಿಕಲ್ಗೆ ಒಂದು ಥರ ಇದೆ, 1500 CC R ಒಂದು ಥರ ಇದೆ, 1800 2000 CC R ಒಂದು ಥರ ಇದೆ, ಹೈ ವ್ಯಾಲ್ಯೂ ವೆಹಿಕಲ್ಗೆ ಒಂದು ಥರ ಇರುತ್ತೆ. ಆದ ಕಾರಣ ದರ ಎಷ್ಟು ಅಂತಿಲ್ಲ, ಅವರವರಿಗೆ ಇಷ್ಟ ಬಂದಂಗೆ ದರ ಮಾಡಿಬಿಟ್ಟು ಗಾಡಿ ಓಡಿಸ್ತಾರೆ. ಆದರೆ ಈ ದರ ಎಲ್ಲ ಕೂಡ ಗ್ರಾಹಕರಿಗೆ ಮತ್ತು ವಾಹನ ಮಾಲೀಕರಿಗೆ ಸೇರ್ಕೊಂಡಿರುವಂಥ ದರ. ಇದೆಲ್ಲವೂ ಕೂಡ ಹಿಡನ್ ಚಾರ್ಜಸ್ಗಳು ಏನೇನು ಬರುತ್ತೋ ಇದೆಲ್ಲವೂ ಕೂಡ ದರಗಳ ಮೇಲೆ ಕಸ್ಟಮರ್ ಮೇಲೆ ಬರುತ್ತೆ.
ಸರ್, ಈಗ 1ರಿಂದ 2 ರೂಪಾಯಿ ಜಾಸ್ತಿ
1.5 ರೂಪಾಯಿಂದ 2 ರೂಪಾಯಿ ಜಾಸ್ತಿ ಆಗೇ ಆಗುತ್ತೆ, ಆಟೋಮೆಟಿಕ್ಲಿ ಆಗುತ್ತೆ.
ಸರ್.
ಯಾಕಂದರೆ ನಾವು ಸಂಘಟನೆಯಿಂದ ಆದೇಶ ಅಂತ ಮಾಡೋಕ್ಕಾಗೋದಿಲ್ಲ.
ಯಾವಾಗಿಂದ ಸರ್, ಯಾವಾಗಿಂದ ಇದೆ?
ಪ್ರತಿಯೊಬ್ಬನು ಅವನು ಸಸ್ಟೈನ್ ಆಗಬೇಕಂದ್ರೆ ಅವನು ಬೇಕಾದಂಗೆ ದರ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕು.
ಅಂದರೆ ಇವತ್ತಿನಿಂದಲೇ ಸ್ಟಾರ್ಟ್ ಆಗಿರುತ್ತೆ ದರ.
ಇವತ್ತಿನಿಂದಲ್ಲ, ಮೊನ್ನೆನೇ ಸ್ಟಾರ್ಟ್ ಆಗಿರುತ್ತೆ. ಯಾಕಂದರೆ ಯಾರು ಸಸ್ಟೈನ್ ಆಗಬೇಕು ಇಂಡಸ್ಟ್ರಿಯಲ್ಲಿ ಅವನು ಅದಕ್ಕೆ ಮ್ಯಾಚ್ ಮಾಡಿಕೊಂಡು ದರ ಫಿಕ್ಸ್ ಮಾಡಬೇಕಾಗುತ್ತೆ. ಒಂದು ಬಿಸ್ನೆಸ್ ಮಾಡೋವನಾದವನು ಅವನು ಫ್ಯೂಲ್ ಮತ್ತು ಡ್ರೈವರ್ ಕಾಸ್ಟ್ ಎಲ್ಲ ಕಾಸ್ಟ್ಗಳನ್ನು ಹೊಂದಾಣಿಕೆ ಮಾಡ್ಕೊಂಡು ದರ ಫಿಕ್ಸ್ ಮಾಡಿರ್ತಾನೆ. ಅದರಿಂದ ಆಗ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ 1.5 ರೂಪಾಯಿಂದ 2 ರೂಪಾಯಿ ದರ ಜಾಸ್ತಿ ಆಗೇ ಆಗುತ್ತೆ ಟ್ಯಾಕ್ಸಿಯಲ್ಲಿ ಕೂಡ.
Okay sir, thank you sir.
Thank you sir, thank you.
ಇದಿಷ್ಟು ರಾಧಾಕೃಷ್ಣ ಅವರ ಹೊಳವರ ಮಾತಾಗಿತ್ತು. ಅಂದರೆ ದರ ಏರಿಕೆ ಮಾಡೇ ಮಾಡ್ತೀವಿ, ಯಾಕಂದರೆ ಟೋಲ್ ದರ ಜಾಸ್ತಿ ಆಗಿದೆ, ಡೀಸೆಲ್ ದರ ಜಾಸ್ತಿ ಆಗಿದೆ, ವಾಹನ ಬಿಡಿ ಭಾಗಗಳ ದರ ಜಾಸ್ತಿ ಆಗಿದೆ, ಹೀಗೆ ಹಲವಾರು ದರ ಜಾಸ್ತಿ ಆಗಿದೆ, ಹೋಟೆಲ್ ತಿಂಡಿಗಳ ದರ ಜಾಸ್ತಿ ಆಗಿದೆ. ಹೀಗಾಗಿ ನಾವು ಸಹ 1.5ರಿಂದ 2 ರೂಪಾಯಿ ಜಾಸ್ತಿ ಮಾಡೇ ಮಾಡ್ತೀವಿ, ಅದು ದರ ಏರಿಕೆ ಆಗಿದೆ ಅಂತಲೇ ಒಂದು ಕಡೆ ಸ್ಪಷ್ಟನೆ ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ವೀರೇಶ್, republic Kannada, ಬೆಂಗಳೂರು. ಎಸ್, ನಮ್ಮ ಜೊತೆ ಈಗ ಕರ್ನಾಟಕ ರಾಜ್ಯದ ಟ್ರಾವೆಲ್ ಮಾಲೀಕರ ಸಂಘದ ಅಧ್ಯಕ್ಷ ರಾಧಾಕೃಷ್ಣ ಹೊಳ್ಳ ಇದ್ದಾರೆ. ಮಾತಾಡಿಸ್ತೀನಿ ಅವ್ರನ್ನ. ಯಾಕಂದರೆ ಅವ್ರು ಸಹ ಏನಾಗ ಆ ಟ್ರಾವೆಲ್ಸ್ ಅಂದರೆ ಈ ಸಮ್ಮರಲ್ಲಿ ಜಾಸ್ತಿ ಜನ ಟ್ರಿಪ್ ಹೋಗ್ತಾರೆ. ಈಗ ಅಲ್ಲಿ ಸಹ ಏನೋ ಕಿಲೋಮೀಟರ್ಗೆ ದರ ಏರಿಸಲು ಮುಂದಾಗಿದ್ರೆ ಎಷ್ಟು ದರ ಏರಿಕೆ ಆಗುತ್ತೆ ಅಂತ ಅವ್ರನ್ನೇ ಕೇಳ್ತೀನಿ ಸರ್. ಈಗ ಡೀಸೆಲ್ ಬೆಲೆ ದರ ಏರಿಕೆ ಆಗಿದೆ, ವಾಹನ ಬಿಡಿ ಭಾಗಗಳು ದರ ಏರಿಕೆ ಮಾಡಿದ್ದಾರೆ, ಮತ್ತೊಂದು ಕಡೆ ಟ್ಯಾಕ್ಸ್ ವಿಚಾರ, ಲೈಫ್ ಟೈಮ್ ಟ್ಯಾಕ್ಸ್ ವಿಚಾರ ಅಲ್ಲಿ ಸಹ ದರ ಏರಿಕೆ ಆಗಿದೆ. ಈಗ ಸರ್, ಎಷ್ಟು ನೀವು ದರ ಏರಿಕೆ ಮಾಡಲು ಮುಂದಾಗ್ತಿದ್ದೀರಾ ಅಂತ?
ನೋಡಿ, ಎಲ್ಲ ಇದರಲ್ಲಿ ಕೂಡ ಟೋಲ್ ಪ್ಲಾಜಾಗಳಲ್ಲಿ ದರ ಏರಿಕೆ ಆಗಿದೆ, ಫ್ಯೂಲಲ್ಲಿ ದರ ಏರಿಕೆ ಆಗಿದೆ, ಹೊಸ ವಾಹನಗಳು ತಗೊಳ್ಳೋರಿಗೆ ದರ ಏರಿಕೆ ಆಗಿದೆ, ಟ್ಯಾಕ್ಸಲ್ಲಿ ದರ ಏರಿಕೆ ಆಗಿದೆ. ಹಲವಾರು ವಿಧದಿಂದ ಇವಾಗ ಒಂದು ಕಾಸ್ಟ್ಲಿ ಆಗಿದ್ರಿಂದ ಆಗ್ಬಿಟ್ಟು ಹೊರಗಡೆ ಹೋದ್ರಲ್ಲಿ ನಮಗೆ ಹೋಟ್ಲ್ಗಳಲ್ಲಿ ಕೂಡ ದರ ಜಾಸ್ತಿ ಆಗಿದೆ. ಇದರಿಂದ ಆಗ್ಬಿಟ್ಟು ಆಟೋಮೆಟಿಕ್ಲಿ ನಾವು ಕೂಡ ಒಂದು 1.5 ರೂಪಾಯಿಂದ 2 ರೂಪಾಯಿ ಜಾಸ್ತಿ ಮಾಡಲೇಬೇಕಾಗತ್ತೆ.
ಸರ್, ಹಾಗಾದ್ರೆ ಕಿಲೋಮೀಟ್ರಿಗೆ
ಕಿಲೋಮೀಟ್ರಿಗೆ 1.5 ರೂಪಾಯಿಂದ 2 ರೂಪಾಯಿ ಜಾಸ್ತಿ ಮಾಡಲೇಬೇಕಾಗತ್ತೆ. ಪ್ರವಾಸಿಗಳಿಗೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ. ಯಾಕಂದರೆ ಟೋಲ್ ಪ್ಲಾಜಾ ಇಲ್ಲಿಂದ ಮೈಸೂರು ಹೋಗ್ಬಿಟ್ಟು ಬಂದರೆ ಸಾಧಾರಣ ಒಂದು ಅಪ್ ಆ್ಯಂಡ್ ಡೌನ್ ಒಂದು 200 ರೂಪಾಯಿ, ಈಗ ಇರುವಂಥ ಟೋಲಿಂದಲೂ 200 ರೂಪಾಯಿ ಜಾಸ್ತಿ ಆಗುತ್ತೆ. ಬೇರೆ ಎಲ್ಲ ರಸ್ತೆಗಳಲ್ಲಿ ಕೂಡ ಟೋಲ್ ಪ್ಲಾಜಲ್ಲಿ ಕೂಡ ಜಾಸ್ತಿ ಆಗುತ್ತೆ. ನಾವು ಕೂಡ ಒಂದು ಸ್ವಲ್ಪ ದರ ನಾವು ಏರಿಕೆ ಮಾಡಬೇಕಾಗಿ ಬರುತ್ತೆ.
ಸರ್, ಯಾಕಂದ್ರೆ ಸಮ್ಮರಿಗೆ ಸಾಕಷ್ಟು ಜನ ಟ್ರಿಪ್ ಹೋಗೋದು ಎಲ್ಲ ಮಾಡ್ತಾರೆ, ಅವ್ರಿಗೆ ಸ್ವಲ್ಪ ಎಫೆಕ್ಟ್ ಬೀಳುತ್ತೆ
ಹೌದು ಹೌದು, ಎಲ್ಲ ಪ್ರವಾಸಿಗಳಿಗೂ ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಇದು ಒಂದು ಜರ್ನಿಯಲ್ಲಿ ಒಂದು 500 ರೂಪಾಯಿ 1000 ರೂಪಾಯಿ ಹೆಚ್ಚು ಕಡಿಮೆ ಬಂದೇ ಬರುತ್ತೆ ಈ ನಡುವೆ. ಯಾಕಂದರೆ ಫ್ಯೂಲ್ price hike ಆಗಿದ್ದು ಸಡನ್ನಾಗಿ ಆಗಿಬಿಟ್ಟಿದೆ. ಇದಲ್ಲದೆ ಬೇರೆ ಟೋಲ್ ಪ್ಲಾಜಾದ ಹೈಕ್ ಆಗಿದ್ದು ಡೈರೆಕ್ಟ್ ಎಫೆಕ್ಟು, ಬೇರೆ ಎಲ್ಲ ಕೂಡ ಟ್ಯಾಕ್ಸ್ ಜಾಸ್ತಿ ಆಗಿರೋದು ಅದು ಡೈರೆಕ್ಟ್ ಎಫೆಕ್ಟು. ಹೊಸ ವಾಹನಗಳು ತಗೊಳ್ಳೋದ್ರೆ 4% ದರ ಜಾಸ್ತಿ ಆಗಿದೆ, ಅದು ಡೈರೆಕ್ಟ್ ಎಫೆಕ್ಟು.
ಸರ್.
ಇನ್ನೂ 8ನೇ ತಾರೀಕಿನ ಮೇಲೆ ಇನ್ನೂ ಬೇರೆ ಎಲ್ಲ ಸ್ವಲ್ಪ ಏರಿಕೆಗಳು ಬದಲಾವಣೆಗಳು ಆಗಲಿಕ್ಕಿದೆ. ಆವಾಗ ನಾವು ಸ್ಪಷ್ಟವಾಗಿ ಹೇಳ್ಬೋದು ಎಷ್ಟು ಪರ್ಸೆಂಟೇಜ್ ಏರಿಕೆ ಆಗುತ್ತೆ ಅಂತ.
ಈಗ ಎಷ್ಟು ಕಿಲೋಮೀಟರ್ಗೆ ಎಷ್ಟಿದೆ ಸರ್ ಅಂತ?
ಅಲ್ಲ, ನಮ್ಮದು ಸಾಧಾರಣವಾಗಿ ಹಲವಾರು ವೆಹಿಕಲ್ ಇದೆ. ಸ್ಯಾಡನ್ ವೆಹಿಕಲ್ಗೆ ಒಂದು ಥರ ಇದೆ, 1500 cc R ಒಂದು ಥರ ಇದೆ, 1800 2000 cc R ಒಂದು ಥರ ಇದೆ, ಹೈ ವ್ಯಾಲ್ಯೂ ವೆಹಿಕಲ್ಗೆ ಒಂದು ಥರ ಇರುತ್ತೆ. ಆದ ಕಾರಣ ದರ ಎಷ್ಟು ಅಂತೆಲ್ಲ ಅವರವರಿಗೆ ಇಷ್ಟ ಬಂದಂಗೆ ದರ ಮಾಡಿಬಿಟ್ಟು ಗಾಡಿ ಓಡಿಸ್ತಾರೆ. ಆದರೆ ಈ ದರ ಎಲ್ಲ ಕೂಡ ಗ್ರಾಹಕರಿಗೆ ಮತ್ತು ವಾಹನ ಮಾಲೀಕರಿಗೆ ಸೇರ್ಕೊಂಡಿರುವಂಥ ದರ. ಇದೆಲ್ಲವೂ ಕೂಡ ಹಿಡನ್ ಚಾರ್ಜಸ್ಗಳು ಏನೇನು ಬರುತ್ತೋ ಇದೆಲ್ಲವೂ ಕೂಡ ದರಗಳ ಮೇಲೆ ಕಸ್ಟಮರ್ ಮೇಲೆ ಬೀಳುತ್ತೆ.
ಸರ್, ಈಗ 1ರಿಂದ 2 ರೂಪಾಯಿ ಜಾಸ್ತಿ
1.5 ರೂಪಾಯಿಂದ 2 ರೂಪಾಯಿ ಜಾಸ್ತಿ ಆಗೇ ಆಗುತ್ತೆ, ಆಟೋಮೆಟಿಕ್ಲಿ ಆಗುತ್ತೆ.
ಸರ್. ಯಾವಾಗಿಂದ ಸರ್?
ಯಾಕಂದರೆ ನಾವು ಸಂಘಟನೆಯಿಂದ ಆದೇಶ ಅಂತ ಮಾಡೋಕ್ಕಾಗೋದಿಲ್ಲ.
ಯಾವಾಗಿಂದ ಇದೆ? ಓಕೆ,
ಪ್ರತಿಯೊಬ್ಬನು ಅವನು ಸಸ್ಟೈನ್ ಆಗಬೇಕಂದ್ರೆ ಅವನು ಬೇಕಾದಂಗೆ ದರ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕು.
ಅಂದ್ರೆ ಇವತ್ತಿನಿಂದಲೇ ಸ್ಟಾರ್ಟ್ ಆಗಿರುತ್ತೆ ದರ.
ಇವತ್ತಿನಿಂದೆಲ್ಲ ಮೊನ್ನೆನೇ ಸ್ಟಾರ್ಟ್ ಆಗಿರುತ್ತೆ.
Okay
ಯಾಕಂದರೆ ಯಾರು ಸಸ್ಟೈನ್ ಆಗಬೇಕು ಇಂಡಸ್ಟ್ರಿಯಲ್ಲಿ ಅವನು ಅದಕ್ಕೆ ಮ್ಯಾಚ್ ಮಾಡಿಕೊಂಡು ದರ ಫಿಕ್ಸ್ ಮಾಡಬೇಕಾಗತ್ತೆ.
okay
ಒಂದು ಬಿಸ್ನೆಸ್ ಮಾಡೋವನಾದವನು ಅವನು ಫ್ಯೂಲ್ ಮತ್ತು ಡ್ರೈವರ್ ಕಾಸ್ಟ್ ಎಲ್ಲ ಕಾಸ್ಟ್ಗಳನ್ನು ಹೊಂದಾಣಿಕೆ ಮಾಡ್ಕೊಂಡು ದರ ಫಿಕ್ಸ್ ಮಾಡಿರ್ತಾನೆ. ಅದರಿಂದ ಆಗ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ 1.5 ರೂಪಾಯಿಂದ 2 ರೂಪಾಯಿ ದರ ಜಾಸ್ತಿ ಆಗೇ ಆಗುತ್ತೆ ಟ್ಯಾಕ್ಸಿಯಲ್ಲಿ ಕೂಡ.
okay sir, thank you sir.
Thank you sir, thank you.
ಇದಿಷ್ಟು ರಾಧಾಕೃಷ್ಣ ಅವರ ಹೊಳವರ ಮಾತಾಗಿತ್ತು. ಅಂದರೆ ದರ ಏರಿಕೆ ಮಾಡೇ ಮಾಡ್ತೀವಿ, ಯಾಕಂದರೆ ಟೋಲ್ ದರ ಜಾಸ್ತಿ ಆಗಿದೆ, ಡೀಸೆಲ್ ದರ ಜಾಸ್ತಿ ಆಗಿದೆ, ವಾಹನ ಬಿಡಿ ಭಾಗಗಳ ದರ ಜಾಸ್ತಿ ಆಗಿದೆ, ಹೀಗೆ ಹಲವಾರು ದರ ಜಾಸ್ತಿ ಆಗಿದೆ, ಹೋಟೆಲ್ ತಿಂಡಿಗಳ ದರ ಜಾಸ್ತಿ ಆಗಿದೆ. ಹೀಗಾಗಿ ನಾವು ಸಹ 1.5ರಿಂದ 2 ರೂಪಾಯಿ ಜಾಸ್ತಿ ಮಾಡೇ ಮಾಡ್ತೀವಿ, ಅದು ದರ ಏರಿಕೆ ಆಗಿದೆ ಅಂತಲೇ ಒಂದು ಕಡೆ ಸ್ಪಷ್ಟನೆ ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ವೀರೇಶ್, republic Kannada, ಬೆಂಗಳೂರು. ಎಸ್, ನಮ್ಮ ಜೊತೆ ಈಗ ಕರ್ನಾಟಕ ರಾಜ್ಯದ ಟ್ರಾವೆಲ್ ಮಾಲೀಕರ ಸಂಘದ ಅಧ್ಯಕ್ಷ ರಾಧಾಕೃಷ್ಣ ಹೊಳ್ಳ ಇದ್ದಾರೆ. ಮಾತಾಡಿಸ್ನವ್ರನ್ನ, ಯಾಕಂದರೆ ಅವ್ರು ಸಹ ಏನಾಗ ಆ ಟ್ರಾವೆಲ್ಸ್ ಅಂದರೆ ಈ ಸಮ್ಮರಲ್ಲಿ ಜಾಸ್ತಿ ಜನ ಟ್ರಿಪ್ ಹೋಗ್ತಾರೆ. ಈಗ ಅಲ್ಲಿ ಸಹ ಏನೋ ಕಿಲೋಮೀಟರ್ಗೆ ದರ ಏರಿಸಲು ಮುಂದಾಗಿದ್ರೆ ಎಷ್ಟು ದರ ಏರಿಕೆ ಆಗುತ್ತೆ ಅಂತ ಅವ್ರನ್ನೇ ಕೇಳ್ತೀನಿ ಸರ್. ಈಗ ಡೀಸೆಲ್ ಬೆಲೆ ದರ ಏರಿಕೆ ಆಗಿದೆ, ವಾಹನ ಬಿಡಿ ಭಾಗಗಳು ದರ ಏರಿಕೆ ಮಾಡಿದ್ದಾರೆ. ಮತ್ತೊಂದು ಕಡೆ ಟ್ಯಾಕ್ಸ್ ವಿಚಾರ, ಲೈಫ್ ಟೈಮ್ ಟ್ಯಾಕ್ಸ್ ವಿಚಾರ ಅಲ್ಲಿ ಸಹ ದರ ಏರಿಕೆ ಆಗಿದೆ. ಈಗ ಸರ್, ಎಷ್ಟು ನೀವು ದರ ಏರಿಕೆ ಮಾಡಲು ಮುಂದಾಗ್ತಿದ್ದೀರಾ ಅಂತ?
ನೋಡಿ, ಎಲ್ಲ ಇದರಲ್ಲಿ ಕೂಡ ಟೋಲ್ ಪ್ಲಾಜಾಗಳಲ್ಲಿ ದರ ಏರಿಕೆ ಆಗಿದೆ, ಫ್ಯೂಲಲ್ಲಿ ದರ ಏರಿಕೆ ಆಗಿದೆ, ಹೊಸ ವಾಹನಗಳು ತಗೊಳ್ಳೋರಿಗೆ ದರ ಏರಿಕೆ ಆಗಿದೆ, ಟ್ಯಾಕ್ಸಲ್ಲಿ ದರ ಏರಿಕೆ ಆಗಿದೆ. ಹಲವಾರು ವಿಧದಿಂದ ಇವಾಗ ಒಂದು ಕಾಸ್ಟ್ಲಿ ಆಗಿದ್ರಿಂದ ಆಗ್ಬಿಟ್ಟು ಹೊರಗಡೆ ಹೋದ್ರಲ್ಲಿ ನಮಗೆ ಹೋಟ್ಲ್ಗಳಲ್ಲಿ ಕೂಡ ದರ ಜಾಸ್ತಿ ಆಗಿದೆ. ಇದರಿಂದ ಆಗ್ಬಿಟ್ಟು ಆಟೋಮೆಟಿಕ್ಲಿ ನಾವು ಕೂಡ ಒಂದು 1.5 ರೂಪಾಯಿಂದ 2 ರೂಪಾಯಿ ಜಾಸ್ತಿ ಮಾಡಲೇಬೇಕಾಗತ್ತೆ.
ಸರ್, ಹಾಗಾದ್ರೆ ಕಿಲೋಮೀಟ್ರಿಗೆ
ಕಿಲೋಮೀಟ್ರಿಗೆ 1.5 ರೂಪಾಯಿಂದ 2 ರೂಪಾಯಿ ಜಾಸ್ತಿ ಮಾಡಲೇಬೇಕಾಗತ್ತೆ. ಪ್ರವಾಸಿಗಳಿಗೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ. ಯಾಕಂದರೆ ಟೋಲ್ ಪ್ಲಾಜಾ ಇಲ್ಲಿಂದ ಮೈಸೂರು ಹೋಗ್ಬಿಟ್ಟು ಬಂದರೆ ಸಾಧಾರಣ ಒಂದು ಅಪ್ ಆ್ಯಂಡ್ ಡೌನ್ ಒಂದು 200 ರೂಪಾಯಿ, ಈಗ ಇರುವಂಥ ಟೋಲ್ನಿಂದಲೂ 200 ರೂಪಾಯಿ ಜಾಸ್ತಿ ಆಗುತ್ತೆ. ಬೇರೆ ಎಲ್ಲ ರಸ್ತೆಗಳಲ್ಲಿ ಕೂಡ ಟೋಲ್ ಪ್ಲಾಜಲ್ಲಿ ಕೂಡ ಜಾಸ್ತಿ ಆಗುತ್ತೆ. ನಾವು ಕೂಡ ಒಂದು ಸ್ವಲ್ಪ ದರ ನಾವು ಏರಿಕೆ ಮಾಡಬೇಕಾಗಿ ಬರುತ್ತೆ.
ಸರ್, ಯಾಕಂದರೆ ಸಮ್ಮರಿ ಸಾಕಷ್ಟು ಜನ ಟ್ರಿಪ್ ಹೋಗೋದು ಎಲ್ಲ ಮಾಡ್ತಾರೆ, ಅವರಿಗೆ ಸ್ವಲ್ಪ ಎಫೆಕ್ಟ್ ಬೀಳುತ್ತೆ
ಹೌದು ಹೌದು, ಎಲ್ಲ ಪ್ರವಾಸಿಗಳಿಗೂ ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಇದು ಒಂದು ಜರ್ನಿಯಲ್ಲಿ ಒಂದು 500 ರೂಪಾಯಿ 1000 ರೂಪಾಯಿ ಹೆಚ್ಚು ಕಡಿಮೆ ಬಂದೇ ಬರುತ್ತೆ ಈ ನಡುವೆ. ಯಾಕಂದರೆ ಫ್ಯೂಲ್ price hike ಆಗಿದ್ದು ಸಡನ್ನಾಗಿ ಆಗಿಬಿಟ್ಟಿದೆ. ಇದಲ್ಲದೆ ಬೇರೆ ಟೋಲ್ ಪ್ಲಾಜಾದ ಹೈಕ್ ಆಗಿದ್ದು ಡೈರೆಕ್ಟ್ ಎಫೆಕ್ಟು, ಬೇರೆ ಎಲ್ಲ ಕೂಡ ಟ್ಯಾಕ್ಸ್ ಜಾಸ್ತಿ ಆಗಿರೋದು ಅದು ಡೈರೆಕ್ಟ್ ಎಫೆಕ್ಟು. ಹೊಸ ವಾಹನಗಳು ತಗೊಳ್ಳೋದ್ರೆ 4% ದರ ಜಾಸ್ತಿ ಆಗಿದೆ, ಅದು ಡೈರೆಕ್ಟ್ ಎಫೆಕ್ಟು. ಇನ್ನೂ 8ನೇ ತಾರೀಕಿನ ಮೇಲೆ ಇನ್ನೂ ಬೇರೆ ಎಲ್ಲ ಸ್ವಲ್ಪ ಏರಿಕೆಗಳು ಬದಲಾವಣೆಗಳು ಆಗಲಿಕ್ಕಿದೆ. ಆವಾಗ ನಾವು ಸ್ಪಷ್ಟವಾಗಿ ಹೇಳ್ಬೋದು ಎಷ್ಟು ಪರ್ಸೆಂಟೇಜ್ ಏರಿಕೆ ಆಗುತ್ತೆ ಅಂತ.
ಸರ್ ಈಗ ಎಷ್ಟು ಕಿಲೋಮೀಟ್ರಿಗೆ ಎಷ್ಟಿದೆ ಸರ್ ಅಂತ?
ಅಲ್ಲ, ನಮ್ಮದು ಸಾಧಾರಣವಾಗಿ ಹಲವಾರು ವೆಹಿಕಲ್ ಇದೆ. ಸ್ಯಾಡನ್ ವೆಹಿಕಲ್ಗೆ ಒಂದು ಥರ ಇದೆ, 1500 cc R ಒಂದು ಥರ ಇದೆ, 1800 2000 cc R ಒಂದು ಥರ ಇದೆ, ಹೈ ವ್ಯಾಲ್ಯೂ ವೆಹಿಕಲ್ಗೆ ಒಂದು ಥರ ಇರುತ್ತೆ. ಆದ ಕಾರಣ ದರ ಎಷ್ಟು ಅಂತೆಲ್ಲ ಅವರವರಿಗೆ ಇಷ್ಟ ಬಂದಂಗೆ ದರ ಮಾಡಿಬಿಟ್ಟು ಗಾಡಿ ಓಡಿಸ್ತಾರೆ. ಆದರೆ ಈ ದರ ಎಲ್ಲ ಕೂಡ ಗ್ರಾಹಕರಿಗೆ ಮತ್ತು ವಾಹನ ಮಾಲೀಕರಿಗೆ ಸೇರ್ಕೊಂಡಿರುವಂಥ ದರ. ಇದೆಲ್ಲವೂ ಕೂಡ ಹಿಡನ್ ಚಾರ್ಜಸ್ಗಳು ಏನೇನು ಬರುತ್ತೋ ಇದೆಲ್ಲವೂ ಕೂಡ ದರಗಳ ಮೇಲೆ ಕಸ್ಟಮರ್ ಮೇಲೆ ಬರುತ್ತೆ.
ಸರ್, 1ರಿಂದ 2 ರೂಪಾಯಿ ಜಾಸ್ತಿ
1.5 ರೂಪಾಯಿಂದ 2 ರೂಪಾಯಿ ಜಾಸ್ತಿ ಆಗೇ ಆಗುತ್ತೆ, ಆಟೋಮೆಟಿಕ್ಲಿ ಆಗುತ್ತೆ.
ಸರ್. ಯಾವಾಗಿಂದ ಸರ್, ಯಾವಾಗಿಂದ ಇದೆ?
ಯಾಕಂದರೆ ನಾವು ಸಂಘಟನೆಯಿಂದ ಆದೇಶ ಅಂತ ಮಾಡೋಕ್ಕಾಗೋದಿಲ್ಲ.
ಓಕೆ,
ಪ್ರತಿಯೊಬ್ಬನು ಅವನು ಸಸ್ಟೈನ್ ಆಗಬೇಕಂದ್ರೆ ಅವನು ಬೇಕಾದಂಗೆ ದರ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕು.
ಅಂದ್ರೆ ಇವತ್ತಿನಿಂದಲೇ ಸ್ಟಾರ್ಟ್ ಆಗಿರುತ್ತೆ ದರ.
ಇವತ್ತಿನಿಂದಲ್ಲ, ಮೊನ್ನೆನೇ ಸ್ಟಾರ್ಟ್ ಆಗಿರುತ್ತೆ.
Okay
ಯಾಕಂದರೆ ಯಾರು ಸಸ್ಟೈನ್ ಆಗಬೇಕು ಇಂಡಸ್ಟ್ರಿಯಲ್ಲಿ ಅವನು ಅದಕ್ಕೆ ಮ್ಯಾಚ್ ಮಾಡಿಕೊಂಡು ದರ ಫಿಕ್ಸ್ ಮಾಡಬೇಕಾಗುತ್ತೆ.
okay
ಒಂದು ಬಿಸ್ನೆಸ್ ಮಾಡೋವನಾದವನು ಅವನು ಫ್ಯೂಲ್ ಮತ್ತು ಡ್ರೈವರ್ ಕಾಸ್ಟ್ ಎಲ್ಲ ಕಾಸ್ಟ್ಗಳನ್ನು ಹೊಂದಾಣಿಕೆ ಮಾಡ್ಕೊಂಡು ದರ ಫಿಕ್ಸ್ ಮಾಡಿರ್ತಾನೆ. ಅದರಿಂದ ಆಗ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ 1.5 ರೂಪಾಯಿಂದ 2 ರೂಪಾಯಿ ದರ ಜಾಸ್ತಿ ಆಗೇ ಆಗುತ್ತೆ ಟ್ಯಾಕ್ಸಿಯಲ್ಲಿ ಕೂಡ.
okay sir, thank you sir.
Thank you sir, thank you.
ಇದಿಷ್ಟು ರಾಧಾಕೃಷ್ಣ ಅವರ ಹೊಳವರ ಮಾತಾಗಿತ್ತು. ಅಂದರೆ ದರ ಏರಿಕೆ ಮಾಡೇ ಮಾಡ್ತೀವಿ, ಯಾಕಂದರೆ ಟೋಲ್ ದರ ಜಾಸ್ತಿ ಆಗಿದೆ, ಡೀಸೆಲ್ ದರ ಜಾಸ್ತಿ ಆಗಿದೆ, ವಾಹನ ಬಿಡಿ ಭಾಗಗಳ ದರ ಜಾಸ್ತಿ ಆಗಿದೆ, ಹೀಗೆ ಹಲವಾರು ದರ ಜಾಸ್ತಿ ಆಗಿದೆ, ಹೋಟೆಲ್ ತಿಂಡಿಗಳ ದರ ಜಾಸ್ತಿ ಆಗಿದೆ. ಹೀಗಾಗಿ ನಾವು ಸಹ 1.5ರಿಂದ 2 ರೂಪಾಯಿ ಜಾಸ್ತಿ ಮಾಡೇ ಮಾಡ್ತೀವಿ, ಅದು ದರ ಏರಿಕೆ ಆಗಿದೆ ಅಂತಲೇ ಒಂದು ಕಡೆ ಸ್ಪಷ್ಟನೆ ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ವೀರೇಶ್, republic kannada, ಬೆಂಗಳೂರು.